ಮನೆಗಳಿಗಾಗಿ ಕಾದು ಕುಳಿತ ಬಡ ಫಲಾನುಭವಿಗಳು. ಸ್ಲಂ ಬೋರ್ಡ್ನ ನಿರ್ಲಕ್ಷ್ಯ, ಬಡ ದಲಿತ ಕುಟುಂಬಗಳು ಬೀದಿ ಪಾಲು.
ಸ್ಲಂ ಬೋರ್ಡ್ ಅಂತ ವರ್ಸ್ಟು ಒಂದು ಏನು ನಿಗಮ ಮಂಡಳಿ ಅಂತ ಏನಿದೆ ಇವ್ರದ್ದು, ಅದರಂಥ ವರ್ಸ್ಟ್ ಡಿಪಾರ್ಟ್ಮೆಂಟ್ ಇನ್ನೊಂದಿಲ್ಲ.
ಕಾಮಗಾರಿ ಪೂರ್ಣಗೊಳಿಸುವಂತೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರ ಒತ್ತಾಯ.
ಸ್ಲಂ ಬೋರ್ಡ್ನಿಂದ ಅವರು ಏನು ಕಟ್ಟಬೇಕಾಗಿದ್ದಂತ ಯಾವ ಒಂದು ಮನೆಯನ್ನು ಕೂಡ ಅವರು ಸಂಪೂರ್ಣವಾಗಿ ಪೂರ್ಣಗೊಳಿಸಿರೋದಿಲ್ಲ.
ಸ್ಲಂ ಬೋರ್ಡ್ ವತಿಯಿಂದ 2021ರಲ್ಲಿ ಮಂಜೂರಾಗಿದ್ದ 524 ಮನೆಗಳಲ್ಲಿ ಯಾವ ಒಂದು ಮನೆಯೂ ಕೂಡ ಸಂಪೂರ್ಣವಾಗಿ ಪೂರ್ಣಗೊಂಡಿಲ್ಲವೆಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ಗಂಭೀರವಾಗಿ ಆರೋಪಿಸುತ್ತಿದ್ದಾರೆ. ಇನ್ನು TUMAKURU ಜಿಲ್ಲೆ ಕೊರಟಗೆರೆ ಪಟ್ಟಣದಲ್ಲಿ ಸ್ಲಂ ಬೋರ್ಡ್ ವತಿಯಿಂದ 2021ರಲ್ಲಿ ಸುಮಾರು 524 ಮನೆಗಳು ಮಂಜೂರಾಗಿದ್ದು, 4 ವರ್ಷ ಕಳೆದರೂ ಇಲ್ಲಿಯವರೆಗೂ ಯಾವ ಮನೆಯೂ ಕೂಡ ಸಂಪೂರ್ಣವಾಗಿ ಪೂರ್ಣಗೊಂಡಿಲ್ಲ. ಬಡವರು ಇದ್ದಂತಹ ಮನೆಗಳನ್ನು ಮನೆ ಕಟ್ಟಿಸಿಕೊಡುವುದಾಗಿ ತಿಳಿಸಿ ಕೆಡವಿ 4 ವರ್ಷಗಳಾದರೂ ಮನೆಗಳನ್ನು ಸಂಪೂರ್ಣವಾಗಿ ಕಟ್ಟದೆ ಸ್ಲಂ ಬೋರ್ಡ್ನವರು ನಿರ್ಲಕ್ಷ್ಯ ವಹಿಸಿದ್ದು, ಬಡ ಫಲಾನುಭವಿಗಳು ಇಂದು ಬೀದಿಯಲ್ಲಿ ಗುಡಿಸಲು ಹಾಕಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಇನ್ನು ಈ ಯೋಜನೆಯ ಫಲಾನುಭವಿಗಳಲ್ಲಿ ಅತಿ ಹೆಚ್ಚು ಎಸ್ಸಿ ಎಸ್ಟಿ ಹಾಗೂ ಕೂಲಿ ಮಾಡಿಕೊಂಡು ಜೀವನ ನಡೆಸುತ್ತಿರುವ ಕುಟುಂಬಗಳೇ ಹೆಚ್ಚಾಗಿದ್ದು, ಮನೆಗಳಿಲ್ಲದೆ ಬಾಡಿಗೆ ಮನೆಗಳಲ್ಲಿ ವಾಸಿಸುತ್ತಿದ್ದಾರೆ. ಸ್ಲಂ ಬೋರ್ಡ್ನ ಅಧಿಕಾರಿಗಳು ಹಾಗೂ ಕಾಂಟ್ರಾಕ್ಟರ್ಗಳನ್ನು ಕರೆಸಿ ಇದರ ಬಗ್ಗೆ ಚರ್ಚೆ ನಡೆಸಿದರೂ ಸಹ ಯಾವುದೇ ಪ್ರಯೋಜನವಾಗುತ್ತಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಸೂಕ್ಷ್ಮವಾಗಿ ಪರಿಗಣಿಸಿ ಬಡವರ ಮನೆಗಳ ಕಾಮಗಾರಿಗಳನ್ನು ಪೂರ್ಣಗೊಳಿಸುವಂತೆ ಸಂಬಂಧಪಟ್ಟ ಇಲಾಖೆಗೆ ತಿಳಿಸುವಂತೆ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸದಸ್ಯರು ಗಂಭೀರವಾಗಿ ಆರೋಪಿಸಿದ್ದಾರೆ.
ರಲ್ಲಿ ಫಲಾನುಭವಿಗಳು ಪಟ್ಟಿ ಮಾಡಿದ್ವಿ ಸ್ಲಂ ಬೋರ್ಡ್ ಅಂತ ಹೇಳ್ಬಿಟ್ಟು. ಎಲ್ಲ SC ST ಫಲಾನುಭವಿಗಳನ್ನ ನಾವು ಆಯ್ಕೆ ಮಾಡಿ ಅವ್ರಿಗೆ ಮನೆಯನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ಸ್ಲಂ ಬೋರ್ಡ್ಗೆ ನಾವು ಇದು ಮಾಡಿದ್ವಿ. ಜಾಗನೂ ಸಹ ತೋರಿಸಿದ್ವಿ. ಆದರೆ ಅವ್ರಿಗೆ ಯಾವುದೇ ರೀತಿಯ ಮನೆಗಳನ್ನ ಕಟ್ಕೊಡೋಕ್ಕೂ ಅವ್ರಿಗೆ ಫಲಾನುಭವಿಗಳಿಗೆ ಮನೆಯನ್ನು ನೀಡೋದಕ್ಕೂ ನಮ್ಮ ಕೈಲಿ ಆಗ್ತಿಲ್ಲ. ಯಾಕಂದ್ರೆ 5 ವರ್ಷ ಆದ್ರೂ ಯಾವುದೇ ರೀತಿಯ ಕಾರ್ಯಾಚರಣೆಗಳನ್ನು ಅವರು ನಡೆಸಿಲ್ಲ. ಅಂದರೆ ಮನೆಗಳನ್ನ ಅರ್ಧ ಬರ್ಧ ನಿರ್ಮಾಣ ಮಾಡಿ ಇದು ಮಾಡಿದ್ದಾರೆ. ಎಷ್ಟೋ ಜನ ಗುಡಿಸಲುಗಳನ್ನು ಹಾಕೊಂಡು ತಮ್ಮ ಸ್ವಂತ ಮನೆ ಜಾಗನ್ನು ಅವ್ರಿಗೆ ಕೊಟ್ಟು ಮನೆ ಕಟ್ಕೊಡ್ಲಿ ಅಂತ ಕೊಟ್ಟು ಬಾಡಿಗೆ ಮನೆಯಲ್ಲಿ ಇದ್ದಾರೆ. ಅಂಥವ್ರಿಗೂ ಸಹ ಈ ಸ್ಲಂ ಬೋರ್ಡಿಂದ ಅನ್ಯಾಯ ಆಗ್ತಾ ಇದೆ. ಅನೇಕ ರೀತಿಯ ಜನಗಳು ಅನ್ಯಾಯ ಆಗ್ತಿರೋದು ಬಡವರು, SC ST ಜನಾಂಗದವರೇ ಇದಕ್ಕೆ ಅನ್ಯಾಯ ಒಳಪಟ್ಟಿದ್ದಾರೆ ಅಂತಲೇ ಹೇಳ್ಬೋದು.
ನಮಸ್ತೆ, ನಾನು ನಟರಾಜ್ ಅಂತೇಳಿ 5ನೇ ವಾರ್ಡು ಪಟ್ಟಣ ಪಂಚಾಯತಿ ಸದಸ್ಯ ಮಾತಾಡ್ತೀನಿ. ಸ್ಲಂ ಬೋರ್ಡ್ ಕಾಮಗಾರಿಗಳು ಅಂತ ಏನು ಕೊರಟಗೆರೆಯಲ್ಲಿ ಪ್ರಾರಂಭ ಮಾಡಿದರು, ಒಟ್ಟು ಬಂದಿದ್ದವ್ರಿಗೆ ನಮಗೆ ಇನ್ನೂ 524 ಮನೆ ಅಂತ ಕೊಟ್ಟಿದ್ರು. 524 ಮನೆಯಲ್ಲಿ ಫಸ್ಟು ಇಂಡಿವಿಜುವಲ್ ಹೌಸಸ್ ಅಂತೇಳಿ 43ನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರು. 43 ಅಥವಾ 41 ಸೆಲೆಕ್ಟ್ ಮಾಡ್ಕೊಂಡಿದ್ರು. ಈವರೆಗೂ ಕೂಡ ಸ್ಲಂ ಬೋರ್ಡ್ ಅಧಿಕಾರಿಗಳೇ ಆಗಲಿ ಕಾಂಟ್ರಾಕ್ಟರ್ ಆಗಲಿ ಒಂದೇ ಒಂದು ಮನೆನೂ ಕೂಡ ಈವರೆಗೂ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಇವ್ರ ಕೈ. ಸುಮಾರು ಒಂದು 3ರಿಂದ 4 ಸರಿ ನಾವೇನೆ ಪಟ್ಟಣ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಕರೆಸಿ ತುರ್ತು ಸಭೆ ಕರೆದು ಅವ್ರಿಗೆ ಕಾಂಟ್ರಾಕ್ಟರ್ಗೂ ಮತ್ತು AE AEE ಎಲ್ರಿಗೂ ಕೂಡ ರಿಕ್ವೆಸ್ಟ್ ಮಾಡಿದ್ದೀವಿ. ಯಾಕೆ ಅಂತಂದರೆ ಬಡವ್ರಿಗೆ ಇದ್ದಂಥ ಮನೆಗಳನ್ನ ಇವರು ಕಿತ್ತಾಕ್ಸಿ ನಾವು ಮನೆ ಕಟ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸ್ಲಮ್ ಬೋರ್ಡ್ನವ್ರು ಇವಾಗ ಕೆಲವೊಂದೊಂದು ಇಂಡಿವಿಜುವಲ್ ಹೌಸಸ್ಗೆ ಸೈಟ್ಗಳನ್ನು ತಗೊಂಡ್ಬಿಟ್ಟಿದ್ದಾರೆ. ಈವರೆಗೂ ಕೂಡ ಒಂದು ಕೂಡ ಕಂಪ್ಲೀಟ್ ಆಗಿಲ್ಲ. ಬಟ್ ಇವ್ರು ಡಾಟಾ ಹೇಳ್ತದೆ ನಾನು 3 ಕಂಪ್ಲೀಟ್ ಮಾಡಿದ್ದೀನಿ, 2 ಕಂಪ್ಲೀಟ್ ಮಾಡಿದ್ದೀನಿ ಅಂತ ಇವ್ರು ಹೇಳ್ಕೊತಾರೆ. ಯಾವುದನ್ನು ಕೂಡ ಅದನ್ನು ಕಟ್ಕೊಂಡಿರೋದು ಕೂಡ ಫಲಾನುಭವಿಗಳೇ. ಹಾಗಾಗಿ ಸ್ಲಂ ಬೋರ್ಡ್ ಅಂತ ವರ್ಸ್ಟ್ ಒಂದು ಏನು ನಿಗಮ ಮಂಡಳಿ ಅಂತ ಏನಿದೆ ಇವ್ರದ್ದು, ಅದರಂಥ ವರ್ಸ್ಟ್ ಡಿಪಾರ್ಟ್ಮೆಂಟ್ ಇನ್ನೊಂದಿಲ್ಲ. ದಯಮಾಡಿ ನಾನು ಎಲ್ರಿಗೂ ಇದನ್ನೇ ಹೇಳ್ತೀನಿ, ನಮ್ಮ DC ಅವರು ಇದನ್ನ ತುಂಬ ತೀಕ್ಷ್ಣವಾಗಿ ತಗೋಬೇಕು. ಬಡವರು ಇವತ್ತಿನ ದಿನ ಗುಡ್ಲಾಕೊಂಡು ಬೀದಿಲಿ ಬದುಕುವಂಥ ಪರಿಸ್ಥಿತಿ ಬಂದಿದೆ. ಸರಿಸುಮಾರು 4 ವರ್ಷ ಆಗಿದೆ ಈಗಾಗಲೇ ಅವ್ರ ಮನೆಗಳು ಕಿತ್ತಾಕಿ. ಖಾಲಿ ಇರೋಂಥ ಜಾಗಗಳಲ್ಲಿ ಇದ್ದದ್ದು ಓಕೆ, ಬಟ್ ಅವ್ರ ಮನೇನ ತೆರವು ಮಾಡಿ ಮಾಡಿದಾರಲ್ಲ, ಅವರೆಲ್ಲ 4 ವರ್ಷದಿಂದ ಈಗ ಬಾಡಿಗೆ ಕಟ್ತಿದ್ದಾರೆ. ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತೇಳಿ 2021ರಲ್ಲಿ ಕಿತ್ತಾಕದಂಥ ಮನೇನ 2025 ಆದ್ರೂ ಕೂಡ ಇಂಥವರೆಗೂ ಆಗಿಲ್ಲ. ಇವಾಗ ನನ್ನ ವಾರ್ಡ್ನಲ್ಲೇ ಇರ್ಬೋದು, ಈಗ ಕಲಂದರಣ್ಣವ್ರದ್ದು ಒಂದು ಮನೆ ಕಟ್ಟಿದ್ದಾರೆ, ಕಲಂದರ್ ಅಂತ ಹೇಳ್ಬಿಟ್ಟು. ಅವರು ತೀರಾ ಕೂಲಿ ಮಾಡ್ಕೊಂಡು ದಿನ ಬದುಕುವಂಥವ್ರು. ಅದಾದ್ಮೇಲೆ ಕೃಷ್ಣ ಅಂತ ಒಬ್ಬ ಹುಡುಗ ಇದ್ದಾನೆ, ಶ್ರೀದೇವಮ್ಮ ಅನ್ನುವಂಥ ಹೆಸರಲ್ಲಿ ಒಂದಿತ್ತು. ಆಮೇಲೆ ತಿರ್ಗಾ ನಮ್ಮ ಲಾಳಕಟ್ಟ ಗೌಸ್ಪೀರ್ ಅವ್ರದ್ದೊಂದು ಮನೆ ಕಂಪ್ಲೀಟ್ ಆಗಿದೆ. ಅದು ಕಂಪ್ಲೀಟ್ ಆಗಿರೋದು ಅವ್ರು ಮಾಡ್ಕೊಂಡಿರೋದೇ ಹೊರತು ಸ್ಲಮ್ ಬೋರ್ಡ್ನವ್ರು ಮಾಡ್ಕೊಟ್ಟಿರೋದಲ್ಲ. ದಯಮಾಡಿ ಅಧಿಕಾರಿಗಳು ಸುಳ್ಳು ಹೇಳೋದನ್ನ ಕಡಿಮೆ ಮಾಡಿ, ನೀವು ಮಾಡ್ಬೇಕಾಗಿರೋ ಕೆಲಸನ ನಿಮ್ಮ ಕಾಂಟ್ರಾಕ್ಟರ್ನ ಕರ್ಕೊಂಬಂದು ಮೊದಲು ಮಾಡಿಸಿ.
ಅವರು ಒಂದು ಮನೆಯನ್ನು ಕೂಡ ಪೂರ್ಣ ಮಾಡಿಲ್ಲ. ನಾನು ದಾಖಲೆಗಳು ಕೂಡ ನಿಮ್ಗೆ ಕೊಡ್ತೀನಿ. ಮತ್ತೆ ಹೆಚ್ಚಿನದಾಗಿ ನಮ್ಮ ಒಂದು 4ರಿಂದ 5 ಜನ ಫಲಾನುಭವಿಗಳು ಕೂಡ ಸತ್ತೋದ್ರು. DD ಕಟ್ಸ್ಕೊತಾರೆ. SC STಗಳಿಗೆ ಅಲ್ಲಿಗೆ ಎಷ್ಟೋ 60,000 62,000 ರೂಪಾಯಿ ಕಟ್ಟಬೇಕು. ಮತ್ತೆ ಜನರಲ್ ಫಲಾನುಭವಿಗಳು 98,000 ಕಟ್ಟಬೇಕು. ಇವರು DD ಕಟ್ಸ್ಕೊಂಡಾಗಿಯೂ ಕೂಡ, 3 DD ಕಟ್ಸ್ಕೊಂಡಾಗಿಯೂ ಕೂಡ ಒಂದು ಲಿಟ್ ಲೆವೆಲ್ಗೆ ತಂದು ಮನೆಯನ್ನ ಬಿಟ್ಬಿಟ್ಟಿರ್ತಾರೆ. ಸಾಲ ಸೋಲ ಒಡವೆ ಒತ್ತೆ ಇಟ್ಟು ಸಾಲಗಳನ್ನ ಮಾಡಿ ಫಲಾನುಭವಿಗಳು ಅವರ ಮನೆಯನ್ನ ಅವರೇ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಸ್ಲಂ ಬೋರ್ಡ್ ನಿಂದ ಅವರು ಏನು ಕಟ್ಟಬೇಕಾಗಿದ್ದಂತ ಯಾವ ಒಂದು ಮನೆಯನ್ನು ಕೂಡ ಅವರು ಸಂಪೂರ್ಣವಾಗಿ ಪೂರ್ಣಗೊಳಿಸಿರೋದಿಲ್ಲ. ಇದು ಕೂಡ ಒಂದು ಗಂಭೀರವಾದ ಆರೋಪ. ದಯವಿಟ್ಟು ಮೇಲಾಧಿಕಾರಿ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಬಂದು ಭೇಟಿ ಮಾಡ್ಕೊಂಡು ಹೋದ್ರು. ಅದ್ಯಾಕೋ ನಾಮಕಾವಸ್ಥೆ ಭೇಟಿ ಆಯ್ತು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನ ಬಹಳ ಸೀರಿಯಸ್ ಆಗಿ ಪರಿಗಣಿಸಬೇಕು. ನಾವು ಸರ್ಕಾರದ ಯೋಜನೆಗಳನ್ನ, ಮಹತ್ವಾಕಾಂಕ್ಷಿ ಯೋಜನೆಗಳನ್ನ ಬಡವರಿಗೆ ನಾವು ತಲುಪ್ಸಕ್ ಆಗೋದಿಲ್ಲ ಅಂತಂದ್ರೆ ನಮ್ಮ ಕಾರ್ಯವೈಖರಿ ಬಗ್ಗೆ ಮತ್ತು ಜಿಲ್ಲಾ ಮಟ್ಟದ ಎಲ್ಲ AAA ಆಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಅವರ ಕಾರ್ಯವೈಖರಿ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಪ್ರಶ್ನೆ ಮೂಡ್ತಾ ಇದೆ. ನಾನು ಕೇಳಂತದಲ್ಲ.
ನಾವು ಇದರಲ್ಲಿ ಯಾವುದೇ ಹಿಂದೆ ಸರಿತಕ್ಕಂಥ ಮಾತಿಲ್ಲ. ದಯವಿಟ್ಟು ಇದನ್ನು ಬಹಳ ಸೀರಿಯಸ್ ಆಗಿ ತಾವು ಪತ್ರಿಕಾ ಮಿತ್ರರು ಕೂಡ ಸುದ್ದಿ ಮಾಡಬೇಕಾಗುತ್ತೆ. ಉನ್ನತ ಮಟ್ಟದ ರಾಜ್ಯದ ಸೆಕ್ರೆಟರಿ, ಸ್ಲಂ ಬೋರ್ಡ್ ಪ್ರೆಸಿಡೆಂಟ್ ಅವ್ರಿಗೂ ಕೂಡ ನಾನು ಅಡ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ. ಒಬ್ಬ ಗೃಹ ಸಚಿವರ ಕ್ಷೇತ್ರದಲ್ಲೇನೆ ಒಬ್ಬ ಕಾಂಟ್ರಾಕ್ಟರ್ ಮತ್ತು ಝೋನಲ್ ಲೆವೆಲ್ ಆಫೀಸರ್ಸ್ ಈ ಮಟ್ಟಕ್ಕೆ ನೆಗ್ಲಿಜೆನ್ಸಿ ತೋರಿಸ್ತಾರೆ ಅಂದ್ರೆ what about other districts? ಹಾಗಾಗಿ ದಯವಿಟ್ಟು ಇದನ್ನ ಸೀರಿಯಸ್ ಇಶ್ಯೂ ಅಂತ ಪರಿಗಣಿಸಿ ದಯವಿಟ್ಟು ಈ ಸಮಸ್ಯೆ ಏನಿದೆ ಫಲಾನುಭವಿಗಳದ್ದು ಸಾಲ್ವ್ ಮಾಡ್ಕೊಡ್ಬೇಕು ಅಂತ ಕೇಳ್ತೀನಿ.
ಇನ್ನು ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಯಾದ ಉಮೇಶ್ ಮಾತನಾಡಿ, 2021ರಲ್ಲಿ ಸ್ಲಂ ಬೋರ್ಡ್ ವತಿಯಿಂದ ಸುಮಾರು 524 ಮನೆಗಳು ಮಂಜೂರಾಗಿದ್ದು, 3 ಮನೆಗಳು ಸಂಪೂರ್ಣವಾಗಿ ಪೂರ್ಣಗೊಂಡಿವೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನುಳಿದ ಕಾಮಗಾರಿಗಳ ಬಗ್ಗೆ ವಿಚಾರಿಸಿದಾಗ ಅಧಿಕಾರಿಗಳು ಕಾಂಟ್ರಾಕ್ಟರ್ನ ಮೇಲೆ ಹೇಳುತ್ತಿದ್ದಾರೆ. ಇನ್ನು 6 ತಿಂಗಳು ಅಥವಾ ವರ್ಷದೊಳಗೆ ಕಾಮಗಾರಿಗಳನ್ನು ಪೂರ್ಣಗೊಳಿಸಲಾಗುವುದು ಎಂದು ತಿಳಿಸಿದ್ದಾರೆ. ಈ ಹಿಂದೆ ಇದರ ಬಗ್ಗೆ ಮಾನ್ಯ ಗೃಹ ಸಚಿವರ ಗಮನಕ್ಕೂ ತಂದಿದ್ದು, ಬಡ ಕುಟುಂಬಗಳಿಗೆ ಮನೆಗಳನ್ನು ದೊರಕಿಸಿಕೊಡುವ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸಲಾಗುವುದು ಎಂದು ತಿಳಿಸಿದರು.
ಮನೆ ಕೆಡವಿ, ಅವ್ರ ಮನೆ ಕೆಡವಿ ವಿತಿನ್ 6 to 7 months ಒಳಗಡೆ ಸಮ್ ನ್ಯಾಚುರಲ್ ಏನಾದರೂ ಮಳೆ ಜಾಸ್ತಿ ಬಂತು ಅಂತಂದರೆ ವಿತಿನ್ ಒನ್ ಇಯರಲ್ಲಿ ಅವ್ರು ಮನೆ ಕಟ್ಕೊಡ್ಬೇಕಾಗಿತ್ತು. ಆದರೆ ಸುಮಾರು ಒಂದು 2-3 ವರ್ಷದಿಂದ ಆಯ್ದ್ರೂ 2025 ಬಂತು. ಸುಮಾರು 3-3.5 ವರ್ಷದಿಂದ ಸುಮಾರು ಮನೆಗಳು ಕಟ್ಕೊಟ್ಟಿಲ್ಲ. ಆ ಅಧಿಕಾರಿಗಳು ಕೇಳಿದ್ರೆ ಕಾಂಟ್ರಾಕ್ಟ್ರ್ ಸಮಸ್ಯೆ ಅಂತಲೇ ನೇರವಾಗಿ ಹೇಳ್ತಾರೆ. ಸುಮಾರು ಸರಿ ನಾವು ಅಧಿಕಾರಿಗಳು ನಮ್ಮ ಕೌನ್ಸಿಲ್ ಬಾಡಿ ಮೀಟಿಂಗ್ ಕರೆಸಿ ಸಮಯನ ಕೊಟ್ಟಿದ್ದರು. ಮಾನ್ಯ ಅಧ್ಯಕ್ಷರು, ಎಲ್ಲ ಗೌರವಾನ್ವಿತ ಸದಸ್ಯರು ವಿತಿನ್ 6 ಮಂತ್ಸಲ್ಲಿ ಕ್ಲಿಯರ್ ಮಾಡಿಕೊಡ್ತೀನಿ, ವಿತಿನ್ 2 ಮಂತ್ಸಲ್ಲಿ ಕ್ಲಿಯರ್ ಮಾಡಿಕೊಡ್ತೀನಿ, 1.5 ತಿಂಗಳೊಳಗಡೆ ಮುಗಿಸ್ಕೊಡ್ತೀನಿ, ಈ ಥರ ಎಲ್ಲ ಈ ಹಿಂದೆ ಇದ್ದ AEE ಅವರು ನಮಗೆ ಈ ಥರ ಭರವಸೆ ಕೊಟ್ಟಿದ್ದರು. ಅದು ಇಲ್ಲಿವರೆಗೂ ಅದು ಆಗಲಿಲ್ಲ.